ಸೊ ಏರ್ಪೋರ್ಟ್ನ ಡೀಟೇಲ್ಸ್ ಅನ್ನ ನೋಡ್ತಾ ಇದ್ವಿ. ಈಗ ಟಿವಿ ನೈನ್ಗೆ ಸಿಕ್ಕಿರುವಂತ ಎಕ್ಸ್ಕ್ಲೂಸಿವ್ ಫುಟೇಜ್ ಇದು. ಈ ವ್ಯಕ್ತಿ ನೀವೀಗ ನೋಡ್ತಾ ಇದ್ರಲ್ಲ, ಒಂದು ಬಿಳಿ ಕ್ಯಾಪ್ ಅನ್ನ ಹಾಕೊಂಡು ಬಹಳ ತರಾತುರಿಯಿಂದ ಅಲ್ಲಿ ವಾಕ್ ಮಾಡ್ತಿರೋದನ್ನ ಗಮನಿಸಬಹುದು. ಒಂದು ಬ್ಯಾಗ್ ಅನ್ನ ಆತ ಹಾಕೊಂಡಿದ್ದಾನೆ, ಬಿಳಿ ಬಣ್ಣದ ಟೋಪಿ ಇದೆ, ಹಾಗೇನೆ ಈ ಬ್ಲ್ಯಾಕ್ ಶೂಸ್ ಹಾಕೊಂಡು ಅಲ್ಲಿ ವಾಕ್ ಮಾಡ್ತಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ದಾರೆ. ಸೊ ಬೆಳಗ್ಗೆ ಹನ್ನೊಂದು ಐವತ್ತಕ್ಕೆ ಸರಿಯಾಗಿ ರಾಮೇಶ್ವರಂ ಕೆಫೆ ಬಳಿ ಈತ ಓಡಾಡಿರುವಂತಹ ದೃಶ್ಯ. ಈಗ ಈತನೇ ಶಂಕಿತ ವ್ಯಕ್ತಿ ಇರೋದು. ಈತನ ಹೆಗಲ ಮೇಲೆ ಒಂದು ಬ್ಯಾಗ್ ಇದೆ, ಬಿಳಿ ಬಣ್ಣದ ಒಂದು ಕ್ಯಾಪನ್ನು ಹಾಕೊಂಡಿದ್ದಾನೆ. ಜೊತೆಗೆ ಅದರಲ್ಲಿ ಹತ್ತು ನಂಬರ್ ಅಲ್ಲಿ ಪ್ರಿಂಟ್ ಆಗಿದೆ, ಟೆನ್ ಅನ್ನೋ ನಂಬರ್ ಪ್ರಿಂಟ್ ಆಗಿರುವಂಥದ್ದು. ಕಪ್ಪು ಬಣ್ಣದ ಮಾಸ್ಕ್ ಅನ್ನ ಹಾಕಿದ್ದಂತ ಶಂಕಿತ ಆರೋಪಿ. ಸೊ ರಾಮೇಶ್ವರಂ ಕೆಫೆಯ ಬಳಿ ಆತ ಬಂದಿದ್ದಾನೆ. ಅದಾದ್ಮೇಲೆ ಒಳಗೆ ಹೋಗ್ತಾನೆ, ಒಂದು ಕೌಂಟ್ರಲ್ಲಿ ಟೋಕನ್ ಅನ್ನ ಪಡೆದು, ಅಂದ್ರೆ ರಿಸೆಪ್ಷನ್ ಪಡೆದು ರವೆ ಇಡ್ಲಿಯನ್ನ ಆರ್ಡರ್ ಮಾಡಿ ನಂತರ ಅದನ್ನ ಬಹಳ ಅರ್ಜೆಂಟ್ನಲ್ಲಿ ಸೇವಿಸಿ ಓಡಿದಾನೆ. ಶಂಕಿತ ಬಾಂಬರ್ ಬಿ ಎಂ ಟಿ ಸಿ ಬಸ್ನಲ್ಲಿ ಆಗಮಿಸಿದ್ದಂತ ಶಂಕಿತ ಬಾಂಬರ್ ಕುಂದಲಹಳ್ಳಿ ಟು ಕಾಡ್ಗೋಡಿ ಬಸ್ನಲ್ಲಿ ಈತ ಎಂಟ್ರಿ ಕೊಟ್ಟಿದ್ದಾನೆ. ರಾಮೇಶ್ವರಂ ಕೆಫೆ ಅತ್ತ ಬಹಳ ತರಾತುರಿಯಿಂದ ಹೆಜ್ಜೆ ಹಾಕಿರೋದು. C M R I T college bus ಸ್ಟಾಪ್ನಲ್ಲಿ ಇಳಿದಿದ್ದ. ಅದಾದ್ಮೇಲೆ ಬಸ್ನಲ್ಲಿ ಬಳಿಕ ಕೆಫೆಗೆ
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮುನ್ನೂರು ಮೀಟರ್ ಆತ ನಡೆದುಕೊಂಡು ಬಂದು ಎಂಟ್ರಿ ಕೊಡ್ತಾನೆ. ರಾಮೇಶ್ವರಂ ಕೆಫೆಗೆ ಬ್ಯಾಗ್ ಸಮೇತ ಆಗಮಿಸಿದ್ದಂತಹ ಶಂಕಿತ ಒಂದು ಬಿಳಿ ಬಣ್ಣದ ಹ್ಯಾಟ್, ಮಾಸ್ಕ್, ಹೆಗಲ ಮೇಲೆ ಬ್ಯಾಗ್, ಮತ್ತೊಂದು ಕೈಯಲ್ಲಿ ಮೊಬೈಲ್ ಹಿಡಿದಿದ್ದಂಥ ಆರೋಪಿ. ಸಿಸಿ ಕ್ಯಾಮೆರಾದಲ್ಲಿ ಶಂಕಿತ ಬಾಂಬರ್ನ ಹೆಜ್ಜೆ ಗುರುತು ಈಗ ಸಿಕ್ಕಿದೆ. ಸುತ್ತಮುತ್ತ ಇರುವಂತಹ ಸುಮಾರು ಮುನ್ನೂರು ಸಿಸಿಟಿವಿಗಳನ್ನ ಈಗ ಚೆಕ್ ಮಾಡಲಾಗಿದೆ. ನೋಡ್ತಾ ಇದ್ರೆ ಆತ ಟೈಮ್ ನೋಡ್ತಿದ್ದಾನೆ. ಎಕ್ಸಾಕ್ಟ್ಲಿ ಒಂದು ಗಂಟೆ ಅನ್ನೋದು ರಾಮೇಶ್ವರಂ ಕೆಫೆ ಬಹಳ ಕ್ರೌಡೆಡ್ ಆಗುವಂತ ಸಮಯ. ಯಾಕಂದ್ರೆ ಅದು ಲಂಚ್ ಟೈಮ್. ಲಂಚ್ಗೆ ಅಂತ ಸುತ್ತಮುತ್ತ ಇರುವಂತ ಎಲ್ಲ I T B T ಅವರು ಬರ್ತಾರೆ, ತುಂಬಾ ಗ್ರಾಹಕರು ಹೆಚ್ಚಾಗಿರುವಂತಹ ಸಮಯ. ಸೊ ಆ ಟೈಮನ್ನು ಕೂಡ ಅಥವಾ ಒಮ್ಮೆ ವಾಚನ್ನು ಕೂಡ ಗಮನಿಸಿ ಅಲ್ಲಿ ಹೋಗುವಂಥದ್ದನ್ನ ನೀವು ನೋಡ್ಬೋದು. ನಮ್ಮ ಪ್ರತಿನಿಧಿ ಜಗದೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಜಗದೀಶ್, ಈಗ ನಾವು ಪ್ರತಿಯೊಂದು ಎಳೆ ಎಳೆ ಡೀಟೇಲ್ಸ್ ಅನ್ನ ಕೂಡ ಟಿವಿ ನೈನ್ ನೀಡ್ತಾ ಹೋಗ್ತಾ ಇದೆ. ಏನಾಗ್ತಿದೆ ನಿನ್ನೆಯಿಂದ ಮಧ್ಯಾಹ್ನದಿಂದ ಆಗಿರುವಂತಹ ಡೆವಲಪ್ಮೆಂಟ್ಸ್ ಬಗ್ಗೆ ಕೂಡ. ಈಗ ಮೇಜರ್ ಆಗಿ ಈಗ ಸಿಕ್ಕಿರುವಂತಹ ಒಂದು ಫುಟೇಜ್ ನಲ್ಲಿ ಆ ವೈಟ್ ಕ್ಯಾಪ್ ಹಾಕೊಂಡು ಹೋಗ್ತಿರುವಂತಹ ವ್ಯಕ್ತಿ ಆತ ಎಲ್ಲಿಂದ ಎಲ್ಲಿಗೆ ಬಸ್ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದ, ಅಲ್ಲಿ ಬಂದು ಇಳಿದಿದ್ದು ಎಷ್ಟೊತ್ತಿಗೆ, ಇದೆಲ್ಲ ಹತ್ರ ಒಂದು ಟೈಮ್ ಲೈನ್ ಅನ್ನ ನೋಡ್ತಾ ಹೋದಾಗ ಏನ್ ಡೀಟೇಲ್ಸ್ ಸಿಗ್ತಾ ಇದೆ ಜಗದೀಶ್?
ಖಂಡಿತ ಅವಿನಾಶ್, ಈಗಾಗಲೇ ಈ ಘಟನೆಯ ಸಂಬಂಧವಾಗಿ ಇಂಚಿಂಚು ಮಾಹಿತಿಯನ್ನ ಟಿವಿ ನೈನ್ ತೆರೆದಿಡ್ತಾ ಇದೆ. ಅದೇ ರೀತಿಯಲ್ಲಿ ಈಗಾಗಲೇ ಏನೊಂದು ಸ್ಫೋಟದ ಬಳಿಕವಾಗಿ ಈಗ ಆರೋಪಿ ನಾಪತ್ತೆ ಆಗಿದ್ದಾನೆ, ಆತ ಎಲ್ಲಿದ್ದಾನೆ ಅನ್ನುವಂಥ ನಿಟ್ಟಲ್ಲಿ ಒಂದು ಹುಡುಕಾಟವನ್ನು ಕೂಡ ಮಾಡಲಾಗ್ತಾ ಇರುವಂಥದ್ದು. ಮತ್ತೊಂದು ಕಡೆ ಈತನ ಲೀಡ್ ಅಂದ್ರೆ ಈತ ಬಂದದ್ದ ಮಾಹಿತಿಯನ್ನ ಹುಡುಕದ ಹೋದಂತಹ ಸಂದರ್ಭದಲ್ಲಿ ಪ್ರಮುಖವಾಗಿ ಒಂದು ಬಿ ಎಂ ಟಿ ಸಿ ಬಸ್ನಿಂದ ಈ ಶಂಕಿತನ ಒಂದು ಹೆಜ್ಜೆ ಗುರುತು ಕೂಡ ಪತ್ತೆ ಆಗಿರುವಂತಹ ವಿಚಾರ ಕೂಡ ಈಗ ಬೆಳಕಿಗೆ ಬರ್ತಾ ಇರುವಂತದ್ದು. ಅಂದ್ರೆ ಕುಂದಳ್ಳಿ ಟು ಕಾಡುಗೋಡಿಗೆ ಹೋಗುವಂತ ಒಂದು ಮಾರ್ಗದ ಒಂದು B M T C bus ಏನಿದೆ, ಆ ಬಸ್ನಲ್ಲಿ ಆತ ಹನ್ನೊಂದು ಮೂವತ್ತರ ಸುಮಾರಿಗೆ ಆತ ಬರುವಂತದ್ದು. ಅದೇ ರೀತಿಯಲ್ಲಿ C M R I T bus stop ಏನಿದೆ, ಅಂದ್ರೆ ಈಗಾಗಲೇ ಕೈ ರಾಮೇಶ್ವರಂ ಕೆಫೆ ಏನಿದೆ ಅಲ್ಲಿಂದ ಒಂದು ಮುನ್ನೂರು ಮೀಟರ್ ದೂರದಲ್ಲಿರುವಂತಹ ಆ ಬಸ್ ಸ್ಟಾಪ್ ನಲ್ಲಿ ಇಳಿದಂತ ಆತ ನೇರವಾಗಿ ಈ ಕೆಫೆ ರಾಮೇಶ್ವರಂ ಕೆಫೆಗೆ ಬರುವಂತದ್ದು. ಈ ಸಂದರ್ಭದಲ್ಲಿ ಆತ ಈ ಬಸ್ನಿಂದ ಇಳಿದು ಬಂದಿರುವಂತಹ ಒಂದು ಲೀಡ್ ಕೂಡ ಈಗ ಪತ್ತೆ ಆಗಿರುವಂತದ್ದು. ಜೊತೆಗೆ ಈತ ಇಲ್ಲಿ ಬಾಂಬ್ ಇಟ್ಟಂತಹ ಬಳಿಕವಾಗಿ ಈತ ಎಲ್ಲಿಗೆ ಹೋಗಿದ್ದಾನೆ ಅನ್ನುವಂತಹ ನಿಟ್ಟಲ್ಲಿ ಕೂಡ ಈಗಾಗಲೇ ಸಿ ಸಿ ಟಿವಿಯಲ್ಲಿ ಏನೊಂದು ಪರಿಶೀಲನೆಗಳನ್ನ ಕೂಡ ಮಾಡ್ಲಾಗ್ತಾ ಇರುವಂತದ್ದು. ಮತ್ತೊಂದು ಕಡೆ ಈತ ಬಂದಿರುವಂತದ್ದು, ಈಗ ಸಿಕ್ಕಿರುವಂತದ್ದು ಆತ ಬಿ ಎಂ ಟಿ ಸಿಯಿಂದ ಬಂದಿದ್ದಾನೆ. ಜೊತೆಗೆ ಆತ ಬಿ ಎಂ ಟಿ ಸಿಯಿಂದ ಬಂದು ಈ ರೀತಿಯಾದಂಥ ಒಂದು ಕೆಲಸವನ್ನ ಮಾಡಿ ಪರಾರಿಯಾಗಿರುವಂತಹ ಒಂದು ವಿಚಾರ ಕೂಡ ಪತ್ತೆ ಆಗಿರುವಂತದ್ದು. ಆದ್ರೆ ಈತ ಬಿ ಎಂ ಟಿ ಸಿಯಲ್ಲಿ ಎಲ್ಲಿ ಈ ಬಸ್ಸನ್ನ ಹತ್ತಿದ್ದ ಅನ್ನುವಂಥ ವಿಚಾರವನ್ನು ಕೂಡ ಈಗಾಗಲೇ ಕಲೆ ಹಾಕ್ತಾ ಇರೋ ಹಾಕ್ಬೇಕಾಗಿರುವಂಥದ್ದು. ಆ ನಿಟ್ಟಲ್ಲಿ ಈಗಾಗಲೇ ಬಿ ಎಂ ಟಿ ಸಿಯ ಏನೊಂದು ಭದ್ರತಾ ವಿಭಾಗ ಏನಿದೆ ಅಲ್ಲಿಂದ ಮತ್ತಷ್ಟು ಒಂದು ಫುಟೇಜ್ಗಳು, ಅಂದ್ರೆ ಬಸ್ನಲ್ಲೂ ಕೂಡ ಸಿ ಸಿ ಟಿವಿಗಳ ಅಳವಡಿಕೆ ಕೂಡ ಮಾಡಲಾಗಿರುತ್ತೆ. ಆ ನಿಟ್ಟಲ್ಲಿ ಅಲ್ಲಿನ ಸಿ ಸಿ ಟಿವಿಗಳನ್ನ ಪಡೆದುಕೊಂಡು ಮತ್ತಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತ ನಿಟ್ಟಲ್ಲಿ ಕೂಡ ಈಗಾಗಲೇ ಸಿ ಸಿ ಬಿ ಪೊಲೀಸರು ಮುಂದಾಗಿರುವಂಥದ್ದು. ಜೊತೆಗೆ ಈಗಾಗಲೇ ಆರೋಪಿ ಏನು ಆ ಶಂಕಿತ ವ್ಯಕ್ತಿ ಏನಿದ್ದಾನೆ ಆತ ಓಡಾಡಿರುವಂತಹ ವಿಚಾರ ಎಲ್ಲೆಲ್ಲಿದೆ, ಆತ ಎಲ್ಲೆಲ್ಲಿ ಓಡಾಡಿದ್ದಾನೆ ಅನ್ನುವಂತಹ ನಿಟ್ಟಲ್ಲಿ ಈಗಾಗಲೇ ಸಾಕಷ್ಟು ಸಿ ಸಿ ಟಿವಿಗಳ ಸಂಗ್ರಹವನ್ನ ಮಾಡ್ಲಾಗ್ತಾ ಇರುವಂತದ್ದು. ಬರೋಬ್ಬರಿ ಮುನ್ನೂರು ಸಿ ಸಿ ಟಿವಿಗಳನ್ನ ಒಂದು ಪರಿಶೀಲನೆ ಬಳಿಕವಾಗಿ ಈ ರೀತಿಯಾಗಿ ಶಂಕಿತ ವ್ಯಕ್ತಿ ಓಡಾಡಿರುವಂತಹ ವಿಚಾರ ಕೂಡ ಈಗ ಪತ್ತೆ ಆಗಿರುವಂತದ್ದು. ಅವಿನಾಶ್.
ಜಗದೀಶ್, ಹಾಗೆ ಸಂಪರ್ಕದಲ್ಲಿ ಈಗ ಶಂಕಿತನ ಪತ್ತೆಗೆ ಬಿಎಂಟಿಸಿ ಬಸ್ಗಳಲ್ಲಿ ತಲಾಶ್ ನಡೆಸಲಾಗ್ತಾ ಇದೆ. ಬಿಎಂಟಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದಿರುವಂತಹ ಸಿಸಿಬಿ. ಸೊ ಶಂಕಿತ ಓಡಾಡಿರುವಂತಹ ಬಿಎಂಟಿಸಿ ಬಸ್ ಬಗ್ಗೆ ಮಾಹಿತಿ, ಎಲ್ಲೆಲ್ಲ ಆತ ಓಡಾಡಿದ್ದಾನೆ ಅಂತ ಬಸ್ನಲ್ಲಿ ಇರುವಂತಹ ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ಆಗ್ತಾ ಇದೆ. ಸೊ ಸಿಸಿಟಿವಿ ವಿಜುವಲ್ಸ್ ನೀಡುವಂತೆ ಕೇಳಿರುವಂತಹ ಪೊಲೀಸರು ಸೊ ಬಿಎಂಟಿಸಿಯ ಭದ್ರತಾ ವಿಭಾಗಕ್ಕೆ ಈಗ ಮಾಹಿತಿಯನ್ನ ಕೇಳಿದ್ದಾರೆ. ಅಂದ್ರೆ ಎಲ್ಲೆಲ್ಲಿ ಏನೇನು ಆತ ಓಡಾಡಿರುವಂತಹ ವಿಚಾರ, ಜೊತೆಗೆ ಅದರಲ್ಲಿ ಯಾರು ಆ ಬಸ್ನಲ್ಲಿ ನಿರ್ವಾಹಕರಿದ್ರು, ಇದರ ಬಗ್ಗೆ ಕೂಡ ಏನಾದರೂ ಅಬ್ಸರ್ವ್ ಮಾಡಿದ್ದಾರೆ, ಇದೆಲ್ಲ ಮಾಹಿತಿಯನ್ನ ಈಗ ಜೊತೆಗೆ ಆ ಬಸ್ ಎಲ್ಲಿಂದ ಹೊರಟು, ಎಷ್ಟೊತ್ತಿಗೆ ಆ ಬಸ್ ಕಾಡುಗೋಡಿ ಆ ಒಂದು ಭಾಗದಿಂದ ಬಿಟ್ಟಿದೆ, ಸೊ ಅಲ್ಲಿನ ಸಿ ಸಿ ಟಿ ವಿ ಅನ್ನು ಕೂಡ ಚೆಕ್ ಮಾಡುವಂಥ, ಅಲ್ಲಿಂದ ಆತ ಡೈರೆಕ್ಟ್ ಆಗಿ ಬಸ್ ಸ್ಟಾಪಿಗೆ ಬಂದ, ಸೊ ಆತನ ಯಾರಾದರೂ ಡ್ರಾಪ್ ಮಾಡಿದ್ರಾ, ಸೊ ಇಂಥ ಒಂದಷ್ಟು ವಿಚಾರಗಳಿರುತ್ತೆ. ಅಥವಾ ಯಾವುದಾದ್ರೂ ರೂಮ್ನಿಂದ ಆತ ಸ್ಟೇ ಮಾಡುವಂಥ ರೂಮ್ನ ಕಡೆಯಿಂದ ಏನಾದರೂ ಆ ಬಸ್ ಸ್ಟಾಪ್ಗೆ ಬಂದಿರ್ಬೋದಾ, ಸೊ ಹೀಗೆ ಆತನ ಚಲನವಲನ ಎಲ್ಲೆಲ್ಲಿದೆ ಇದೆಲ್ಲವನ್ನು ಕೂಡ ಯಾರನ್ನಾದರೂ ಆತ ಕಾಂಟ್ಯಾಕ್ಟ್ ಆಗಿದ್ದಾನ, ಆ ಬ್ಯಾಗಿಗೆ ಏನಾದರೂ ಯಾರಾದರೂ ಸ್ಫೋಟಕವನ್ನು ಹಾಕಿದ್ರ, ತಂದು ಕೊಟ್ರ ಆತನಿಗೆ, ಅಥವಾ ಆತನೇ ಏನಾದರೂ ಪ್ರಿಪೇರ್ ಮಾಡಿ ಅದನ್ನು ಅಲ್ಲಿಗೆ ತಂದು ಪ್ಲೇಸ್ ಮಾಡಿರ್ಬೋದಾ, ಇಂಥ ನೂರಾರು ಪ್ರಶ್ನೆಗಳಿವೆ. ಇದೆಲ್ಲವನ್ನು ಕೂಡ ಈಗ ಪೊಲೀಸರು ಎಳೆ ಎಳೆಯಾಗಿ, ಬಹಳ ಮುಖ್ಯವಾಗಿ ಆತನ ಉದ್ದೇಶ ಏನು, ಇದು ಬಹಳ ಮುಖ್ಯವಾಗಿರುವಂಥ ಆತನೇ ಶಂಕಿತ ಬಾಂಬರ್. ಇನ್ನೂ ಕೂಡ ಇನ್ವೆಸ್ಟಿಗೇಷನ್ ಚಾಲ್ತಿಯಲ್ಲಿದೆ, ಯಾರು ಏನು ಅನ್ನೋದ್ರ ಬಗ್ಗೆ ಈಗ ಇನ್ವೆಸ್ಟಿಗೇಷನ್ ಮುಂದುವರಿತಾ ಇದೆ.